ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲಕ್ಷ್ಮೀಕಾಂತ ಬ್ರಹ್ಮಣ ಮಹಾ ಇತಿಹಾಸವುಳ್ಳ ಕಳಲೆ ಗ್ರಾಮದ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯ ರಥ ರಥೋತ್ಸವದ ಅಂಗವಾಗಿ ಇವತ್ತು ರಥ ನಿರ್ಮಾಣಕ್ಕೆ ಒಂದು ಚಾಲನೆ ಕೊಟ್ಟು ನಾವು ಹೊಸದಾಗಿ ಮಾಡಬೇಕು ಅಂತ ಪ್ರಯತ್ನಪಟ್ಟು, ಅದೇ ಕಾರಣ ಅಂತ ಆದಾಯದ ಕಾರಣ ಇರೋ ರಥಕ್ಕೇ ನಮ್ಮ ಪಿ ಡಬ್ಲ್ಯೂ ಅವರು ಮತ್ತು ಶ್ರೀಕಂಠೇಶ್ವರ ಕಾರ್ಯನಿರ್ವಾಹಕರ ಆದೇಶದ ಮೇರೆಗೆ ರಥ ರಿಪೇರಿ ಮತ್ತು ಚಕ್ರ ರಿಪೇರಿ, ದೂರಿ ರಿಪೇರಿ ಅಂತ ಲೆಟ್ರ್ ಕೊಟ್ಟಿದ್ರು. ಅದೇ ರೀತಿ ನಮ್ಮ ಗ್ರಾಮದ ಸಹಕಾರದಿಂದ ಮತ್ತು ಶ್ರೀಕಂಠೇಶ್ವರ ಸಹಕಾರದಿಂದ ನಾವು ರಿಪೇರಿ ಮಾಡ್ಸೋಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದೇ ಇದೇ ತಿಂಗಳು ಹದಿನೆಂಟನೇ ತಾರೀಕು ರಥೋತ್ಸವ ಇರೋದ್ರಿಂದ ನಾವು ರಥ ರಿಪೇರಿ ಮತ್ತು ಅಂಕುರಾರ್ಪಣೆ ಅಂತ ಇವತ್ತು ಮಾಡಿದ್ರು. ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಅಂಕುರಾರ್ಪಣೆ ಮಾಡೋದು. ಅದೇ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಆದರೆ ಏನಪ್ಪ ಅಂದರೆ ಇಲ್ಲಿ ಕಳಲೆ ಗ್ರಾಮ ಇತ್ತು, ತುಂಬ ಇತಿಹಾಸವುಳ್ಳ ಗ್ರಾಮ. ಅದೇ ಕಾರಣಾಂತರದಿಂದ ಇದು ಹಿಂದೆ ಉಳಿದಿದೆ. ಇದು ಸಿ ಗ್ರೇಡ್ ದೇವಸ್ಥಾನ ಆಗಿದೆ. ಭಕ್ತಾದಿಗಳು ಸಹಕಾರ ಮತ್ತು ಶ್ರೀಕಂಠೇಶ್ವರ ಸಹಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಹಕಾರದಿಂದ ನಡ್ಕೊಂಡ್ ಬರ್ತಾ ಇದೆ ಇದುವರೆಗೂ. ಆದರೆ ಏನಪ್ಪ ಅಂದರೆ ವಿಶೇಷ ಏನು ಅಂದರೆ ಇದುವರೆಗೂ ಇದುವರೆಗೂ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ. ಈ ಮುಂದಕ್ಕೆ ತೇರು ಶಿಥಿಲವಾಗಿದೆ ಮತ್ತು ದೇವಸ್ಥಾನ ಪೂರ್ತಿ ಶಿಥಿಲವಾಗ್ತಾ ಬರ್ತಾ ಇದೆ. ಯಾರೂ ಗಮನ ಹರಿಸ್ತಾ ಇಲ್ಲ. ಏನು ಅಂದರೆ ಇಲ್ಲಿ ಎ ಬಿ ಗ್ರೇಡ್ ದೇವಸ್ಥಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಆಗಲಿ, ಮಾನ್ಯ ಮಿನಿ ಮಾನ್ಯ ಸಚಿವರು, ಮುಜರಾಯಿ ಸಚಿವರಾಗಲಿ, ಅದಕ್ಕೆ ಕಳಲೆ ಗ್ರಾಮದ ಇತಿಹಾಸವುಳ್ಳ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯ ಮತ್ತು ಇತರ ದೇವಸ್ಥಾನಗಳು ಪಾಳು ಬೀಳ್ತಾ ಇದೆ. ತುಂಬ ಇತಿಹಾಸವುಳ್ಳ ಸೋಮೇಶ್ವರ ಆಗಲಿ, ವಿಶೇಷವಾಗಿ ವ್ಯಾಸರಾಯರು ಸ್ಥಾಪನೆ ಮಾಡಿದ ಜಡೆ ಆಂಜನೇಯ ಮತ್ತು ಕಲ್ಯಾಣಿ ಕೊಳಗಳು ಎಲ್ಲ ಪಾಳು ಬೀಳ್ತಾ ಇದೆ. ಇದು ತುಂಬ ತಾಲೂಕು ಹೆಡ್ಕ್ವಾರ್ಟ್ರಿಂದ ಸಾವಿರದ ಆರುನೂರ ಇಪ್ಪತ್ತೆರಡರಿಂದ ಮಹಾರಾಜರ ಕಾಲದಲ್ಲಿ ನಡೀತಾ ಇತ್ತು. ಕಾರಣ ಅಂತಿದ್ರೆ ಪಾಳು ಬಿದ್ದಾಯಿತು. ಆಮೇಲೆ ಪ್ಲೇಗ್ ಬಂತು. ಪ್ಲೇಗ್ ಬಂದಾಗ ಎಂಟೇರು ಊರೇ ಖಾಲಿ ಆಯಿತು. ಹಾಗಾಗಿ ಇದು ಏನಪ್ಪ ಅಂದರೆ ಮಾನ್ಯ ಶಾಸಕರಾಗಲಿ ಮತ್ತು ಜಿಲ್ಲಾ ಪ ಮಂತ್ರಿಗಳಾಗಲಿ ಮತ್ತು ಮುಜರಾಯಿ ಮಿನಿಸ್ಟ್ರು ಹೇಳಬೇಕು ಅಂದರೆ ಮುಜರಾಯಿ ಮಿನಿಸ್ಟ್ರು ಒಂದು ಸ್ವಲ್ಪ ತಲೆ ಕೆಡಿಸ್ಕೋಬೇಕು. ಎ ಬಿ ಗ್ರೇಡ್ ದೇವಸ್ಥಾನಕ್ಕೆ ತಲೆ ಕೆಡಿಸ್ಕೊಡ್ತಾರೆ ಹೊರತು ಅಲ್ಲಿ ಉತ್ಪತ್ತಿ ಚೆನ್ನಾಗಿದೆ, ಆ ಉತ್ಪತ್ತಿ ಚೆನ್ನಾಗಿರಿದ್ರು ಕೂಡ ಅದಕ್ಕೆ ಒತ್ತು ಕೊಡ್ತಾರೆ ಹೊರತು ಸಿ ಗ್ರೇಡ್ ದೇವಸ್ಥಾನ ಮೂಲೆ ಗುಂಪಾಗ್ತಾ ಇದೆ. ಇದಕ್ಕೆ ಅರ್ಚಕರಾಗಲಿ ಯಾವುದೇ ಆಗಲಿ ಬಂದು ಏನು ಎತ್ತ ಅಂತ ಯಾರೂ ಕೇಳೋರಿಲ್ಲ. ನಾನು ಇದುವರೆಗೂ ಮನವಿ ಮಾಡ್ತಾ ಬರ್ತಾ ಇದ್ದೀನಿ. ಎಲ್ಲರಿಗೂ ಮನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರು ಇಲ್ಲಿಗೆ. ಕಳಲೆ ದೇವಸ್ಥಾನಕ್ಕೆ ಬಂದಾಗ ಮನವಿ ಪತ್ರ ಕೊಟ್ಟೆ, ಈ ಥರ ಶಿಥಿಲವಾಗಿದೆ ದೇವಸ್ಥಾನ, ಇದಕ್ಕೆ ಆಳು ಕಾಳುಗಳಿಗೆ ಸಂಬಳಗಳಿಲ್ಲ ಅಂದರೆ ಏನಪ್ಪ ಅಂದರೆ ಶ್ರೀಕಂಠೇಶ್ವರ ದೇವಸ್ಥಾನ ಇದುವರೆಗೂ ಒಂದು ದತ್ತು ಕೊಟ್ಟು ನಮಗೆ ಸಂಬಳ ವಗೈರೆಗಳು ಕೊಡ್ಕೊಂಡ್ಬರ್ತಾರೆ. ಅದು ದಯಮಾಡಿ ಮಿನಿಸ್ಟ್ರು, ಮಾನ್ಯ ಸಚಿವರು ಬೇಡ್ಕೊಳ್ಳೋದು ಏನು ಅಂದರೆ ನಮ್ಮ ಕಳಲೆ ದೇವಸ್ಥಾನ ಒತ್ತು ಕೊಡಿ. ಇತಿಹಾಸ ಉಳ್ಳ ದೇವಸ್ಥಾನ ಇದು. ತಾಲೂಕಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇತಿಹಾಸ ಉಳ್ಳ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯ. ಅದಕ್ಕೆ ದಯಮಾಡಿ ಈ ಬಜೆಟ್ಲಾರು ಕೂಡ ಈ ನಮ್ಮ ಕಳಲೆ ದೇವಸ್ಥಾನನ ಒಂದು ಸ್ವಲ್ಪ ಒತ್ತು ಕೊಟ್ಬಿಡಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ದಯಮಾಡಿ ಈ ಟೆಂಪಲ್ ಉಳಿಸ್ಕೊಡಿ. ಯಾಕೆಂದರೆ ದಾನಿಗಳಾಗಲಿ, ಪ್ರತಿಯೊಂದು ದಾನಿಗಳಾಗಲಿ ಬೇರೆ ಬೇರೆ ದೇವಸ್ಥಾನ ಹೊಸ ದೇವಸ್ಥಾನ ಕಟ್ಟೋಕೆ ಹೋಗ್ತಾರೆ ನಮ್ಮ ಭಕ್ತಾದಿಗಳು. ಅದು ನಾ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅಂದರೆ ಇತಿಹಾಸ ಉಳ್ಳ ದೇವಸ್ಥಾನಗಳನ್ನ ನಮಗೆ ಉಳಿಸ್ಕೊಡಿ ಭಕ್ತಾದಿಗಳು. ಯಾಕೆ ದಾನಿಗಳಾಗಲಿ ಡೋನರ್ ಆಗಲಿ ಬಂದು ನಮ್ಮ ಈ ದೇವಸ್ಥಾನ ಉಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೋತಾ ಇದ್ದೀನಿ. ಮಾನ್ಯ ಸಚಿವರಾಗಲಿ ಈಗ ಬಜೆಟ್ಲಿ ಅನುಮೋದನೆ ಮಾಡ್ತಾ ಇದ್ದಾರೆ ನೋಡಿ ಅಂತ ಮಾನ್ಯ ಶಾಸಕರಾಗಲಿ ಮತ್ತು ಮಾನ್ಯ ಉಸ್ತುವಾರಿ ಸಚಿವರಾಗಲಿ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಮಾರ್ಚ್ ಹದಿನೆಂಟನೇ ತಾರೀಕು ರಥೋತ್ಸವ ಇದೆ. ಹದಿನಾರನೇ ತಾರೀಕು ಕಲ್ಯಾಣೋತ್ಸವ ಇದೆ. ತಾವುಗಳು ಬಂದು ಈ ವೈಭವ ನೋಡಿ ಆಮೇಲೆ ಆ ನಂತರ ಬಂದು ನಿಮಗೆ ಅರ್ಥ ಆಗುತ್ತೆ ಏನು ವೈಭವ ಈ ಕಳಲೆ ಗ್ರಾಮದಲ್ಲಿ ಎಷ್ಟು ವೈಭವ. ಮೇಲ್ಕೋಟೆ ವೈರಮುಡಿ, ಕಳಲೆ ರಾಜಮುಡಿ ಅಂತ ಒಂದು ಹೆಸರಿದೆ. ಅದಕ್ಕೆ ಭಕ್ತಾದಿಗಳ ಸಹಕಾರ ಮತ್ತು ಗ್ರಾಮಸ್ಥರ ಸಹಕಾರದಿಂದ ನಡ್ಕೊಂಬರ್ತಾ ಇದೆ. ಇವತ್ತು ಕೂಡ ನಡೆಸ್ಕೊಡ್ತಾರೆ ಅಂತ ನಮಗೆ ಪೂರ್ವದ ಸಿದ್ಧತೆ ಎಲ್ಲ ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಕೂಡ ಭಕ್ತಾದಿಗಳ ಸಹಕಾರ ಬೇಕು.
ನಿಮ್ಮ ಹೆಸರು?
ಒಂದು ಕ- ಕಳಲೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಪರ್ಪತೆದಾರರು.
ಹಾಂ.
ಪರ್ಪತೆದಾರರು ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಕಳಲೆ. ಜಯರಾಮ್.
.